ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ವೆಯ್ಟ್ ಲಾಸ್ ಜರ್ನಿಯ 12ನೇ ದಿವಸ ಆಗಿರುತ್ತೆ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇವತ್ತಿನ ರೂಟೀನ್ ಏನೇನು ಹೋಯಿತು, ಏನೇನು ತಗೊಂಡೆ ನಾನು ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬೆಳಗ್ಗೆ ನಾನು ಇವತ್ತು ಕೂಡ ಒಂದು ಗ್ರೀನ್ ಜ್ಯೂಸ್ ಅಂದರೆ ಡಿಟಾಕ್ಸ್ ಗ್ರೀನ್ ಜ್ಯೂಸನ್ನ ತಗೋತಾ ಇದ್ದೀನಿ. ಸೌತೆಕಾಯಿದು. ಇದನ್ನು ಮುಂಚೆ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಏನಿಲ್ಲ, ಒಂದು ಸೌತೆಕಾಯಿ, ಒಂದು ಸ್ವಲ್ಪ ಪುದೀನ, ಅದರ ಜೊತೆಗೆ ಒಂದು ಸ್ವಲ್ಪ ಹಸಿ ಶುಂಠಿ, ಕಾಳು ಮೆಣಸು ಬರುತ್ತಲ್ಲ, ಕಾಳು ಮೆಣಸು ಒಂದೆರಡು ಅಷ್ಟು ಹಾಕಿ ಒಂದು ಡಿಟಾಕ್ಸ್ ಜ್ಯೂಸನ್ನ ಬೆಳಗ್ಗೆ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಒಂದೊಂದು ದಿವಸ 6 ಗಂಟೆ, ಒಂದು ದಿವಸ 6:30, 6 to 6:30 ಆ ಟೈಮಲ್ಲಿ ತೊಗೊಂಡಿರ್ತೀನಿ. ಇದಾದಮೇಲೆ ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಮತ್ತು ಬದಾಮು ವಾಲ್ನಟ್ಟು ತೊಗೊಂಡಿರ್ತೀನಿ. ಎವ್ರಿ ಡೇ ತೋರ್ಸೋಕ್ಕೆ ಹೋಗ್ತಾಯಿಲ್ಲ, ಯಾಕಂದರೆ ನನ್ನ ರುಟೀನ್ ಹಾಗೇ ಇರುತ್ತೆ. ಅದ್ರ ಜೊತೆ ಕರಿಬೇವಿನ ಎಲೆ ಈ ರೀತಿ ತೊಗೊಂಡಿದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ಗೆ ಇವತ್ತು ಕೂಡ ಓವರ್ ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ಯಾಕೆ ಎವ್ರಿ ಡೇ ಓವರ್ ನೈಟ್ oats ತಗೋತಾ ಇದ್ದೀನಿ ಅಂದರೆ ನನಗೆ ಇಷ್ಟ ಆಗ್ತದೆ, ಆ ಥರ ಏನು ಬೋರಿಂಗ್ ಅಂತ ಏನು ಅನ್ನಿಸ್ತಾ ಇಲ್ಲ, ಹಾಗಾಗಿ ಅದನ್ನೇ ತಗೋತಾ ಇದ್ದೀನಿ. ಮತ್ತು ನನಗೆ ಒಂದು ರೀತಿ ಗುಡ್ ಫೀಲ್, ಅಂದರೆ ತಿಂದಮೇಲೆ ನನಗೆ ಏನೋ ಒಂದು ಹೆಲ್ದಿ ತಿನ್ಕೊಂಡಿದ್ದೀನಿ ಅನ್ನುವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾಯಿದೆ. ಇನ್ನು ಯಾರೆಲ್ಲ ಬೇಗ ವೆಯ್ಟ್ ಲಾಸ್ ಆಗಬೇಕಂತ ಇದ್ದೀರಾ, ಇಂಚ್ ಲಾಸ್ ಆಗಬೇಕಂತ ಇದ್ದೀರಾ, ಓವರ್ ನೈಟ್ ಓಟ್ಸ್ ಟ್ರೈ ಮಾಡಿ. ಡೆಫಿನೆಟ್ಲಿ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಇವತ್ತು ಕೂಡ ನಾನು ಇವತ್ತು ಓವರ್ ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ನನಗೆ ಇಂಚ್ ಲಾಸ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಆಮೇಲೆ ಹೊಟ್ಟೆ ಫಿಲ್ಲಿಂಗ್ ಅಂತ ಅನ್ನಿಸ್ತಾ ಇಲ್ಲ, ಹಸಿವು ಕೂಡ ಆಗ್ತಾಯಿಲ್ಲ, ಟೇಸ್ಟಿಯಾಗಿ ಇದೆ, ತಿನ್ಕೋಬೋದು. ಹಾಗೆ ನೀವು ಬೋರಿಂಗ್ ಅಂತ ಏನು ಅನ್ಸೋದಿಲ್ಲ. ನಿಮ್ಮ ಮನೇಲಿ ಯಾವ ಫ್ರೂಟ್ ಇರುತ್ತೆ ಅದನ್ನು ತಗೊಂಡು ಈ ಥರದ್ದು ಓವರ್ ನೈಟ್ ಓಟ್ಸ್ನ ಪ್ರಿಪೇರ್ ಮಾಡ್ಕೋಬೋದು. ಇನ್ನು ಕೆಲ್ಸಕ್ಕೆ ಹೋಗೋರಾಗಲಿ, ನಂಗೆ ಟೈಮ್ ಇಲ್ಲ ಅನ್ನೋರು ಈ ಥರದ ಬೇಗ ಒಂದು 5 ಮಿನಿಟ್ಸಲ್ಲೇ ಆಗುವಂಥ ಈ ಒಂದು ಬ್ರೇಕ್ಫಾಸ್ಟ್ನ ನೀವು ಈಸಿಯಾಗಿ ತೊಗೊಂಡ್ಬಿಡ್ಬೋದು. ಇದ್ರ ಜೊತೆಗೆ ಇಲ್ಲಿ ಚಿಯಾ ಸೀಡ್ಸು ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಹಾಕಿರೋದ್ರಿಂದ ನಮಗೆ ಒಂದು ಚಿಯಾ ಸೀಡ್ಸು ಅಷ್ಟೇ ನಿಮ್ಮದು ಒಂದು ಬೆಲ್ಲಿ ಫ್ಯಾಟ್ನ ಕಡಿಮೆ ಮಾಡೋಕ್ಕೆ, ಮೆಟಬಾಲಿಸಮ್ನ ಜಾಸ್ತಿ ರೇಟ್ನ ಜಾಸ್ತಿ ಮಾಡೋಕ್ಕೆ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆದಷ್ಟು ಇದನ್ನು ಕೂಡ ನೀವು ತಗೊಳ್ತಾ ಹೋಗಿ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ನಿಮ್ಮ ಕೂದಲಿಗೆ ತುಂಬ ಒಳ್ಳೆಯದು. ಫ್ಯಾಟ್ ಬರ್ನ್ ಅಂದರೆ ಹೀಟ್ ಜಾಸ್ತಿ ಇರೋದ್ರಿಂದ ಫ್ಯಾಟ್ ಬರ್ನ್ ಚೆನ್ನಾಗಾಗುತ್ತೆ. ಇನ್ನು ನಿಮ್ಮಲ್ಲಿದ್ದರೆ ಮಿಕ್ಸ್ ಸೀಡ್ಸ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ವಿಡಿಯೋ ತುಂಬ ಚಿಕ್ಕದಾಗಿದೆ. ಇವತ್ತಿನ ರೂಟೀನನ್ನು ತುಂಬ ವೀಡಿಯೋ ತೊಗೊಳಕ್ಕಾಗಿಲ್ಲ. ಹಾಗಾಗಿ ವೀಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ಒಳ್ಳೆ ಒಳ್ಳೆ ರೆಸಿಪೀಸು, ಒಳ್ಳೆ ಒಳ್ಳೆ ಒಂದು ಹೆಲ್ದಿ ಇನ್ನೂ ಡಯಟ್ ಚೇಂಜ್ ಮಾಡಿ ಒಂದು ಡಯಟ್ನ ತರ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಒಳ್ಳೆ ಯೂಸ್ಫುಲ್ ಆಗಿರೋಂಥ ಒಂದಷ್ಟು ಚಾಲೆಂಜ್ನ ತಗೋತಾ ಇದ್ದೀನಿ. ನೋಡೋಣ ಎಷ್ಟು ರಿಸಲ್ಟ್ ಬರುತ್ತೆ ಅಂತಲೂ ನೋಡೋಣ. ಇವಾಗ ಎಷ್ಟು ದಿವಸ ಓಟ್ಸ್ ತೊಗೊಳಕ್ಕಾಗುತ್ತೆ ಓಟ್ಸ್ ತೊಗೋತಾ ಇದ್ದೀನಿ. ಹಾಗಂತ ಪ್ರತಿ ದಿವಸ ಓಟ್ಸೇ ತೊಗೋಬೇಕು ಅಂತ ಏನಿಲ್ಲ. ಏನು ಹೆಲ್ದಿಯಾಗಿ ಏನು ತೊಗೊಂಡ್ರು ಅದು ಬೆಳಗ್ಗೆ ಒಳ್ಳೆಯದೇ. ಆದಷ್ಟು ಒಂದು ಏನಂದರೆ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ ಕ್ವಾಂಟಿಟಿ. ಒಂದು ಪೋರ್ಷನ್ ಕಂಟ್ರೋಲ್ ಅನ್ನೋದು ನೀವು ಮಾಡ್ತಾ ಹೋದರೆ ಅದು ಈಸಿಯಾಗಿ ನೀವು ಫ್ಯಾಟ್ ಬರ್ನ ಮಾಡ್ಕೋಬೋದು. ಹೀಗಾಗಿ ಬೆಳಗ್ಗೆ ನಾನು ಓವರ್ನೈಟ್ ಓಟ್ಸ್ನ ತಗೋತಾ ಇದ್ದೀನಿ. ಇನ್ನು ವೇಟ್ ಬಂದುಬಿಟ್ಟು ನಾನು ಮುಂಚೆನೇ ತೋರಿಸಿದ್ದೆ. ಆಮೇಲೆ ಇನ್ನು ಪೀರಿಯಡ್ ಟೈಮಲ್ಲಿ ನಮ್ಮ ವೇಟು ಹೆಚ್ಚು ಕಡಿಮೆ ತೋರಿಸ್ತಾ ಇರುತ್ತೆ. ಹಾಗಾಗಿ ನಾನು ಇವಾಗೇನು ವೇಟ್ ಶೇರ್ ಮಾಡ್ತಾಯಿಲ್ಲ. ಕಮಿಂಗ್ ವೀಡಿಯೋಸಲ್ಲಿ ನನಗೆ ಮತ್ತೆ ಕರೆಕ್ಟಾಗಿ ರಿಸಲ್ಟ್ ಸಿಕ್ಕಾಗ, ಅಂದರೆ ಕಂಪ್ಲೀಟಾಗಿ ನಂದೆಲ್ಲ ರುಟೀನ್ ಮುಗಿಸಿ ಚಾಲೆಂಜಲ್ಲಿ ಎಷ್ಟು ಬಂತು ಅಂತ ಹೇಳಿ ನಾನು ತೋರಿಸ್ತೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಕಾಬೂಲ್ ಚೋಲೆ ಮಸಾಲ ಅಂತಾರಲ್ಲ ಅದನ್ನು ತಗೊಂಡಿದ್ದೆ. ಜೊತೆಗೆ ಮೆಂತ್ಯ ಚಪಾತಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಆದಷ್ಟು ವಾರದಲ್ಲಿ ಒಂದು ದಿವಸ ಅದು ಇದನ್ನು ಮಾಡಿ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮತ್ತು ಚಪಾತಿ ಪ್ಲೇನ್ ಚಪಾತಿ ಮಾಡೋಕ್ಕಿಂತ ಚಪಾತೀಲಿ ಏನಾದರೂ ಹಾಕಿ ಆದಷ್ಟು ಮಲ್ಟಿಗ್ರೇನ್ ಚಪಾತಿನ ಬಳಸ್ಕೊಳ್ಳಿ. ಆ ಥರ ತೊಗೊಳ್ಳೋದ್ರಿಂದ ಕೂಡ ನಮಗೆ weight loss ಬೇಗ ಆಗುತ್ತೆ. ಏನು ತಿಂದೇನೆ ಉಪವಾಸ ಇದ್ದು ಕೂಡ ಮಾಡ್ಕೋಬಹುದು. ಬಟ್ ಈ ಥರ ತಿನ್ಕೊಂಡು weight loss ಆಗೋದ್ರಲ್ಲಿ ಒಂಥರ ಖುಷಿ ಇರುತ್ತೆ. ಇನ್ನು ನೈಟ್ ಡಿನ್ನರ್ಗೆ ಸಿಂಪಲಾಗಿ ಒಂದು ಸೂಪ್ನ ಮಾಡ್ಕೊಂಡಿದ್ದೆ. ಇಷ್ಟಿಷ್ಟು ನಂದು ಇವತ್ತಿನ ಸಿಂಪಲ್ ರುಟೀನ್ ಆಗಿತ್ತು. ವಿಡಿಯೋ ತುಂಬ ಚಿಕ್ಕದಾಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬೌಲ್ನಷ್ಟು ನಾನು ತಗೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋನ ಸಿಗ್ತೀನಿ. Thanks for watching. Take care. Bye bye.